ಟಿ.ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದಲ್ಲಿರುವ ಐತಿಹಾಸಿಕ ಸುಪ್ರಸಿದ್ಧ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಪೂಜಾ ಸರದಿ ಹಂಚಿಕೆ ವಿಚಾರವಾಗಿ ಒಂದೇ ಕುಟುಂಬದ ಅರ್ಚಕರಲ್ಲಿ ಮನಸ್ತಾಪ ಉಂಟಾಗಿ ನ್ಯಾಯಾಲಯದ ಮೆಟ್ಟಿಲೇರಿದ ಕಾರಣ ಗ್ರಾಮದ ಎಲ್ಲ ಸಮುದಾಯದ ಮುಖಂಡರು ಹಾಗೂ ಸಾರ್ವಜನಿಕರು ಸಭೆ ನಡೆಸಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಮೂಗೂರು ಗ್ರಾಮದ ಹಾಗೂ ಜನತೆಯ ಹಿತದೃಷ್ಟಿಯಿಂದ ಲೇಟ್ ತ್ರಿಪುರಾಂತಯ್ಯ ಅರ್ಚಕರ ಹೆಣ್ಣು ಮಕ್ಕಳು ಪೂಜಾ ವಿಧಿವಿಧಾನ ನಡೆಸಿಕೊಡಲು ಸಾಧ್ಯವಿಲ್ಲವೆಂದು ಇಡೀ ಗ್ರಾಮಸ್ಥರು ಒಕ್ಕೊರಲ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮಾಜಿ ಪ್ರಧಾನರು ಹಾಗೂ ಹಿರಿಯ ಮುಖಂಡರಾದ ಎಂಡಿ ಬಸವರಾಜು ಅವರು ಮಾತನಾಡಿ, ಸರ್ಕಾರ ಹಾಗೂ ನ್ಯಾಯಾಲಯದ ಆದೇಶಕ್ಕೆ ನಾವೆಲ್ಲರೂ ಗೌರವ ನೀಡ್ತೇವೆ. ದಿವಂಗತ ತ್ರಿಪುರಾಂತಯ್ಯರವರ ಹೆಣ್ಣು ಮಕ್ಕಳು ಸರ್ಕಾರದ ಆದೇಶದ ಪ್ರಕಾರ ದೇವರ ಪೂಜೆ ನಡೆಸಲು ಬಂದಿದ್ದು, ಇದಕ್ಕೆ ಇಡೀ ಗ್ರಾಮಸ್ಥರ ವಿರೋಧವಿದೆ. ತ್ರಿಪುರಾಂತಯ್ಯ ಅವರ ಒಬ್ಬನೇ ಮಗನಾದ ಶಿವಕುಮಾರ್ ಅವರು ಈಗಾಗಲೇ ಅರ್ಚಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಅದು ಹಾಗೆಯೇ ಮುಂದುವರಿಯಲಿ ಎಂಬುದು ಗ್ರಾಮಸ್ಥರ ಆಶಯವಾಗಿದೆ ಎಂದರು. ತ್ರಿಪುರಾಂತಯ್ಯ ಅವರು ಮೂವರು ಹೆಣ್ಣು ಮಕ್ಕಳಿಗೆ ಪೂಜಾ ವಿಧಿವಿಧಾನ ನಡೆಸಲು ಅನುಮತಿ ನೀಡಿದರೆ ಎಲ್ಲ ಅರ್ಚಕರ ಹೆಣ್ಣು ಮಕ್ಕಳಿಗೆ ಅವಕಾಶ ನೀಡಬೇಕಾಗತ್ತೆ. ಆಗ ಪೂಜಾ ವ್ಯವಸ್ಥೆಯಲ್ಲಿ ಅಸ್ತವ್ಯಸ್ತವಾಗುತ್ತೆ. ಆಸ್ತಿ ವಿಚಾರದಲ್ಲಿ ಹೆಣ್ಣು ಮಕ್ಕಳಿಗೆ ಅವರಿಗೆ ಸೇರಬೇಕಾದ ಹಾಗೂ ಅವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗ್ರಾಮದ ಜನತೆ ಅವರ ಪರವಾಗಿ ನಿಂತು ನ್ಯಾಯ ದೊರಕಿಸುತ್ತೆ. ಆದರೆ ದೇವಸ್ಥಾನದ ವಿಚಾರದಲ್ಲಿ ಗ್ರಾಮಸ್ಥರ ನಿರ್ಧಾರವೇ ಅಂತಿಮ ಎಂದರು.
ತಿಪ್ರಾಂತಯ್ಯನವರ ಹೆಣ್ಣುಮಕ್ಕಳುಗಳು ಸರ್ಕಾರದ ಆದೇಶದ ಪ್ರಕಾರ ಪೂಜೆಗೆ ನಮ್ಮ ಟಿಪ್ಪು ಸುಂದರಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಪೂಜೆ ಚಾರ್ಜ್ ತಗೋಬೇಕು ಅಂತ ನಾವು ಇಡೀ ಗ್ರಾಮದವರು ಎಲ್ಲ ಜನಾಂಗದವರು ಸೇರಿ ನಾವು ಪೂಜೆ ವ್ಯವಸ್ಥೆ ಬೇಡಿ, ನಾಳೆ ದಿನ ನಿಮ್ಮ ಮಕ್ಕಳಿಗೆ ಮತ್ತು ನಿಮಗೆ ಹೆಣ್ಮಕ್ಳು ಆದಾಗ ಅವ್ರಿಗೂ ಭಾಗ ಕೊಟ್ಟು ಹೋದ್ರೆ ನಮ್ಮೂರು ವ್ಯವಸ್ಥೆ ಕೆಟ್ಟೋಗುತ್ತೆ. ನಾಳೆ ದಿನ ಒಬ್ಬೊಬ್ಬ ಹೆಣ್ಮಕ್ಳಿಗೆ ಮೂರು ಮೂರು ಎರಡು ಹೆಣ್ಮಕ್ಳಾದಾಗ ಪೂಜೆ ವ್ಯವಸ್ಥೆ ಮಾಡ್ಕೊ ಹೋದಾಗ ನಾಳೆ ನಮ್ಮೂರಿಗೆ ಭಾಳ ಎಲ್ಲ ಜನಾಂಗದವ್ರಿಗೂ ತೊಂದರೆ ಆಯ್ತದೆ. ಯಾಕಂತಂದರೆ ಗ್ರಾಮದಲ್ಲಿ ನಮ್ಮ ಬಿಟ್ಟರೆ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಅವರು ಬರ್ತಾ ಇರ್ತಾರೆ, ಅವ್ರು ಯಾರು ಇವ್ರು ಯಾರು ಅಂತ ಗೊತ್ತಿರೋದಿಲ್ಲ. ನೀವ್ಯಾರು ಇದು ಈಚೆ ನಿಂತ್ಕೊಳ್ಳಿ ಹಾಗೆ ಹೇಗೆ ಅಂದಾಗ ಅಲ್ಲಿ ಒಂದು ದೊಡ್ಡ ಗಲಾಟೆ ಆಯ್ತದೆ. ಈ ಬೆಳವಣಿಗೆ ಸರಿ ಇಲ್ಲ. ಸರ್ಕಾರಕ್ಕೂ ನಾವು ಮನವಿ ಮಾಡೋದೇನು ಅಂದರೆ, ಈ ಬೆಳವಣಿಗೆ ಬಿಟ್ಟು ಅವರ ವ್ಯವಸ್ಥಿತವಾಗಿ ಅವ್ರ ಮನೇಲಿ ಏನಿದೆ, ಅವರ ಮಕ್ಕಳಿಗೆ ಏನು ಭಾಗ ಕೊಡಬೇಕು ಅದನ್ನು ನಾವು ಗ್ರಾಮದವರೇ ಸೇರ್ಕೊಂಡು ಅವ್ರಿಗೆ ಭಾಗ ಕೊಡಿಸ್ತೀವಿ. ನಿಮ್ಗೆ ಏನೇನು ಆಗಬೇಕು ಅದನ್ನೆಲ್ಲ ಸಹಾಯ ಮಾಡ್ತೀವಿ. ಪೂಜೆ ಒಂದು ದಯಮಾಡಿ ಇದನ್ನು ಕೈ ಬಿಡಿ ಅಂತ ನಾವು ಗ್ರಾಮದವರು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅವರು ಈ ಗ್ರಾಮದವ್ರನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ತಿರಸ್ಕಾರ ಮಾಡಿ ನೀವು ಕೋರ್ಟಲ್ಲಿ ಆಗಿರೋದು ಕೊಡಲೇಬೇಕು ಅಂತಾರೆ. ಅದಕ್ಕೆ ಗ್ರಾಮದವರೆಲ್ಲ ನಮ್ಮ ಮನವಿ ಏನು ಅಂದರೆ, ಕೋರ್ಟ್ಗೂ ಮನವಿ ಮಾಡ್ಕೊತೀವಿ, ಗ್ರಾಮದಲ್ಲಿ ಅಧಿಕಾರಿಗಳಿಗೂ ಮನವಿ ಮಾಡ್ತೀವಿ. ಪೂಜೆ ಒಂದು ವ್ಯವಸ್ಥೆನ ಏನಿದೆ ಅದನ್ನು ಹಕ್ಕು ಬಾಯ್ತು ಅವರ ಒಂದು ಪುರುಷರಿಗೆ ಮಾತ್ರ ಮಾಡ್ಕೊಂಡು ಮಹಿಳೆಯರು ಕೊಟ್ಕೊ ಹೋದರೆ ಅವ್ರ ವಂಶದ ಪರವಾಗಿ ಇದೇ ಥರ ತಗೊಬರ್ತಾರೆ. ನೆಕ್ಸ್ಟ್ ವಂಶದವ್ರು ಕೊಟ್ಕೊ ಕೊಟ್ಕೊ ಹೋಯ್ತಾ ಇದ್ರೆ ನಮ್ಮೂರಿನ ಒಂದು ಪದ್ಧತಿನೇ ಹಾಳಾಗುತ್ತೆ. ಅದರಿಂದ ದಯವಿಟ್ಟು ಆ ಪದ್ಧತಿಗೆ ಒಂದು ಬೇಡಿ. ನಾವು ಆ ಹೆಣ್ಮಕ್ಳಿಗೆ ಅನ್ಯಾಯ ಆಗೋದು ಬೇಡಿ. ತಿಪ್ರಾಂತಾಯಿನಿಂದ ಏನು ಆಸ್ತಿ ಇದೆ ಅವ್ರ ಮಕ್ ಮನೆಯವ್ರು ಕೇಳಿ ಪಿತ್ರಾರ್ಜಿತ ಆಸ್ತಿನ ಕೊಡ್ಸೋಕ್ಕೆ ನಾವು ಊರವ್ರು ಗ್ರಾಮದೆಲ್ಲ ರೆಡಿ ಇದ್ದೀವಿ. ದೇವಸ್ಥಾನದವ್ರು ಮಾತ್ರ ಬೇಡಿ ಅಂತ ನಾವು ಎಲ್ಲರೂ ಸೇರಿ ಮನವಿ ಮಾಡ್ತಾ ಇದ್ದೀವಿ.
ಇದಕ್ಕೆ ಹೆಣ್ಣು ಮಕ್ಕಳು ಒಪ್ಪದ ಕಾರಣ ಪೂಜೆಯೇ ಮಾಡಬೇಕೆಂದು ಪಟ್ಟು ಹಿಡಿದು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ಪಡೆಯೋದಾಗಿ ತಿಳಿಸಿ ಸಂಧಾನ ಸಭೆಯಿಂದ ಹೊರ ನಡೆದರು.
ಕೊಡಬಾರ್ದು ಅಂತ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ.
ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಗೆ ಪೂಜೆ ಬೇಕೇಬೇಕು. ನನಗೂ ಒಬ್ಬ ಮಗ ಇದ್ದಾನೆ, ಅವನು ಬಾಳ್ ಬದುಕ್ಬೇಕು. ಇವರೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಇವ್ರು ಏನೇನ್ ಮಾತಾಡ್ಕೊಂಡಿದಾರೋ ಗೊತ್ತಿಲ್ಲ. ನನಗ್ ಮಾತ್ರ ದಯವಿಟ್ಟು ಪೂಜೆ ಕೊಡಿಸ್ಕೊಡಿ. ನಮ್ಗೆ ಹಣಕಾಸು ಬೇಕಾಗಿಲ್ಲ. ಹದಿಮೂರು ವರ್ಷದಿಂದ ನಾವು ತುಂಬಾ ಆಸೆ ಪಟ್ಕೊಂಡು ಇವ್ರು ಏನೇನು ಅಂದ್ರೆ ಪೂಜೆಗಾಗೆ ಹೊಡೆದಾಡಿದೀವಿ. ನಮ್ಗಿನ್ನ ಅಷ್ಟೇ ನಮಗ್ ಬೇಕಾಗಿರೋದು.
ಆಗ ಗ್ರಾಮಸ್ಥರು ತ್ರಿಪುರಾಂತಯ್ಯ ಮಗನಾದ ಹಾಲಿ ಅರ್ಚಕರಾದ ಶಿವಕುಮಾರ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವಿದ್ದು ಅವರ ಪರವಾಗಿ ಇಡೀ ಗ್ರಾಮವೇ ನಿಲ್ಲಲಿದೆ, ನಿಮಗೆ ಪೂಜೆ ಮಾಡಲು ಅವಕಾಶ ನೀಡುವುದಿಲ್ಲವೆಂದು ಒಕ್ಕೊರಲ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ತ್ರಿಪುರಸುಂದರಿ ಅಮ್ಮನವರ ದೇವಸ್ಥಾನದ ಅರ್ಚಕ ವೃಂದದಲ್ಲಿ ಒಬ್ಬರಾದಂಥ ಶ್ರೀ ತ್ರಿಪುರ ಸುಂದರ ತ್ರಿಪುರಾಂತಯ್ಯನವರು ದೈವಾಧೀನರಾಗಿರ್ತಾರೆ. ಅವರು ಸುಮಾರು ಹತ್ತು ವರ್ಷಗಳ ಹಿಂದೆನೇ ದೈವಾಧೀನರಾಗಿದ್ದು, ಅವರು ನಮ್ಮ ಈ ದೇವಸ್ಥಾನದ ಪೂಜಾ ಕೈಂಕರ್ಯವನ್ನು ಮಾಡುವಂಥ ಹಕ್ಕನ್ನು ಅವ್ರಿಗಿದ್ದಂಥ ಒಬ್ಬ ಏಕೈಕ ಪುತ್ರ
ಶಿವಕುಮಾರ್.
ಶಿವಕುಮಾರ್ ಅವ್ರಿಗೆ ಹಿಂದೆ ಹಿಂದೆ ನೀಡಲಾಗಿದೆ. ಆದರೆ ಆ ಶಿವಕುಮಾರ್ ವಿರುದ್ಧ ಅವರ ಸಹೋದರಿಯರ ಮೂರು ಜನ ಕೋರ್ಟ್ಗೆ ಹೋಗಿ ನಮಗೂ ಪೂಜಾ ಕೈಂಕರ್ಯದಲ್ಲಿ ಹಕ್ಬೇಕು ಅಂತ ಕೇಳಿದ್ದಾರೆ. ಆದರೆ ನಮ್ಮ ಗ್ರಾಮಸ್ಥರ ಉದ್ದೇಶ ಏನು ಅಂದರೆ, ಈ ರೀತಿಯಾಗಿ ಹೆಣ್ಮಕ್ಳು ತಮ್ಮ ಮಕ್ಳು ತಮಗೂ ಹಕ್ಬೇಕು ಅಂತ ಹೋದ್ರೆ ನಮ್ಮಲ್ಲಿ ನಾಲ್ಕು ಗುಂಪುಗಳಿದೆ, ಪೂಜಾ ಅರ್ಚಕರ ಗುಂಪುಗಳು, ಅರ್ಚಕ ವೃಂದವರು. ಆ ನಾಲ್ಕು ಅರ್ಚಕ ವೃಂದಲ್ಲೂ ಕೂಡ ಹೆಣ್ಮಕ್ಳು ಕೂಡ ಅವರು ನಾಲ್ಕು ನಾಲ್ಕು ಅಂದ್ರೆ ಹದಿನಾರು ಜನ ಇದ್ದಾರೆ. ಹದಿನಾರು ಜನರು ಕೂಡ ನಮ್ಗೆ ಪೂಜಾ ಕೈಂಕರ್ಯದಲ್ಲಿ ಹಕ್ಕೊಡಿ ಅಂತ ಏನಾರ ಬಂದಾಗ ತಿಬ್ಬಾದೇವಿ ದೇವಸ್ಥಾನದಲ್ಲಿ ಬರೋ ಅರ್ಚಕರೇ ತುಂಬಿರ್ತಾ ಇದ್ದಾರೆ. ಮತ್ತೆ ಪೂಜೆ ಮಾಡೋದಕ್ಕೆ ದಿನಗಳು ಕೇವಲ ಒಂದೊಂದು ದಿನ ಸಿಕ್ಕ ಸಂದರ್ಭಗಳು ಮುಂದೆ ಬರುತ್ತೆ. ಹಾಗಾಗಿ ಗ್ರಾಮಸ್ಥರು ಗ್ರಾಮಸ್ಥರಾದ ನಾವೆಲ್ಲ ಇವತ್ತು ಸೇರಿ ನೀವು ಬಂದಿರತಕ್ಕಂಥದ್ದು ಸ್ವಾಗತಾರ್ಹ. ನಿಮಗೆ ನಿಮ್ಗೆ ಹಕ್ಬೇಕು ನಿಜ, ಆದರೆ ಪೂಜಾ ಕೈಂಕರ್ಯವನ್ನು ಒಂದು ಹೊರತುಪಡಿಸಿ ನಿಮಗೆ ತಿಬ್ಬಾದೇವಿ ಇನಾಂತಿ ಜಮೀನು ಮತ್ತೆ ನಿಮ್ಮ ಪಿತ್ರಾರ್ಜಿತ ಜಮೀನಲ್ಲಿ ನಿಮ್ಮ ಹಕ್ಕುಗಳಲ್ಲಿ ನೀವು ತಗೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರಗಳೇನೂ ಇಲ್ಲ. ಹಾಗಾಗಿ ನೀವು ಪೂಜೆನಲ್ಲಿ ಈ ರೀತಿ ಗೊಂದಲ ಸೃಷ್ಟಿ ಮಾಡಬೇಡಿ ಅಂತ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್, ಗ್ರಾಮದ ಮುಖಂಡರುಗಳಾದ ಗೌಡರ್, ಎಂಪಿ ನಾಗರಾಜು, ಪಾರು ಪತ್ತೆದಾರ್, ಎಂಬಿ ಸಾಗರ್, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ M B Mahendra Kumar, M R Sundar, M M Jagadish Swamy, M K Siddaraju, M Nagaraju, Devanand, M N Somanna, Satish, dairy Nagendra, G P Puttamadaiah, Ramesh Nayaka, Mahadevaiah, Mahadevanayaka ಸೇರಿದಂತೆ ಇತರೆ ಮುಖಂಡರು ಹಾಗೂ ಅರ್ಚಕ ಸಮೂಹ ಮತ್ತು ಗ್ರಾಮಸ್ಥರು ಹಾಜರಿದ್ದರು.